ಪ್ರಧಾನಿಯಾಗಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಯಾಕೆ ನಡೆಸಿಲ್ಲ ಅನ್ನುವಂಥ ಪ್ರಶ್ನೆಗೆ ಕೊನೆಗೂ ಪ್ರಧಾನಿ ಮೋದಿಯವರು ಉತ್ತರಿಸಿದ್ದಾರೆ. ಆಜ್ ತಕ್ ಬಳಗಕ್ಕೆ ನೀಡಿದಂತಹ ಸಂದರ್ಶನದಲ್ಲಿ ಈ ಪ್ರಶ್ನೆಗೆ ಉತ್ತರಿಸ್ತಾ ಮಾಧ್ಯಮಗಳ ಅಗತ್ಯನೇ ಇಲ್ಲ ಅನ್ನುವಂತೆ ಮಾತಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಆಜ್ ತಕ್ನ ನಾಲ್ವರು ಸಂಪಾದಕರು ಪ್ರಧಾನಿ ಪತ್ರಿಕಾಗೋಷ್ಠಿ ಮಾಡುವಂತ ಅಗತ್ಯನೇ ಇಲ್ಲ ಅಂತ ಪ್ರತಿಪಾದಿಸ್ತಾ ಇರುವಾಗ ಕೂತು ನಗಾಡ್ತಾ ಇದ್ರು. ಅವ್ರು ಹೇಳಿದಕ್ಕೆಲ್ಲ ಹೌದು ಹೌದು ಅನ್ನುವಂತೆ ತಲೆ ಆಡಿಸ್ತಾ ಇದ್ರು. ಪತ್ರಿಕಾಗೋಷ್ಠಿ ಕುರಿತ ಪ್ರಶ್ನೆಗೆ ಉತ್ತರಿಸ್ತಾ ಪ್ರಧಾನಿ ಮೋದಿ ಅವರು ಮೂರು ವಿಷಯಗಳನ್ನ ಹೇಳಿದ್ದಾರೆ. ಒಂದು, ನಾನು ಸಂಸತ್ತಿಗೆ ಉತ್ತರದಾಯಿಯೇ ಹೊರತು ಮಾಧ್ಯಮಗಳಿಗಲ್ಲ. ಎರಡನೇದಾಗಿ, ಮಾಧ್ಯಮಗಳು ಈಗ ಮೊದಲಿನ ಹಾಗೆ ಇಲ್ಲ, ಬದಲಾಗಿವೆ. ಇನ್ನು ಮೂರು, ಈಗ ಸಂವಹನಕ್ಕೆ ಏಕಮುಖ ಮಾರ್ಗ ಅಲ್ಲ, ಅದಕ್ಕೆ ಈಗ ಎರಡು ಮಾರ್ಗಗಳಿವೆ. ಜನರು ಮಾಧ್ಯಮಗಳಿಲ್ಲದೆಯೂ ಕೂಡ ತಮ್ಮ ಧ್ವನಿಯನ್ನ ಎತ್ತಬಹುದು. ಹಾಗಾದ್ರೆ ಈ ದೇಶದ ಸಂಸತ್ತಿಗೆ ಉತ್ತರದಾಯಿಯಾಗಿ ನಡ್ಕೊಂಡಿದ್ದಾರೆ ಪ್ರಧಾನಿ? ಸಂಸತ್ತಿನ ನೀತಿ ನಿಯಮಗಳನ್ನ, ಶಿಷ್ಟಾಚಾರಗಳನ್ನ ಅವ್ರು ಪಾಲಿಸಿದಾರ? ಪ್ರಧಾನಿಯಾಗಿ ಸಂಸತ್ತಿನಲ್ಲಿ ಆರೋಗ್ಯಕರ ಚರ್ಚೆಗೆ ಬೇಕಾದಂಥ ವಾತಾವರಣವನ್ನ ಅವರು ಈ ಹತ್ತು ವರ್ಷಗಳಲ್ಲಿ ರೂಪಿಸಿದ್ದಾರ? ಯಾಕೆ ಕಳೆದ ಐದು ವರ್ಷಗಳಲ್ಲಿ ಲೋಕಸಭೆಯ ಉಪ ಸ್ಪೀಕರ್ ನೇಮಕ ಆಗಲೇ ಇಲ್ಲ? ಯಾಕೆ ಅಷ್ಟೊಂದು ಮಹತ್ವದ ಮಸೂದೆಗಳು ಯಾವುದೇ ಚರ್ಚೆನೇ ಇಲ್ಲದೆ ಪಾಸಾದವು? ಯಾಕೆ ಈ ಸರ್ಕಾರದ ಅವಧಿಯಲ್ಲಿ ದಾಖಲೆ ಸಂಖ್ಯೆಯಲ್ಲಿ ಸಂಸದರು ಅಮಾನತಾದರು? ಯಾಕೆ ಸಂಸತ್ತಿನ ಯಜಮಾನರಾದ ರಾಷ್ಟ್ರಪತಿಯವರನ್ನೇ ನೂತನ ಸಂಸತ್ತಿನ ಉದ್ಘಾಟನೆಗೆ ಆಹ್ವಾನಿಸಲಿಲ್ಲ? ಇನ್ನು ಮಾಧ್ಯಮಗಳು ಮೊದಲಿನ ಹಾಗೆ ಇಲ್ಲ ಅನ್ನೋದ್ರ ಬಗ್ಗೆ, ಮಾಧ್ಯಮಗಳನ್ನ ಈ ಪರಿ ಬದಲಾಯಿಸಿದ್ ಯಾರು? ಕಳೆದ ಹತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ ಮಾಧ್ಯಮಗಳ ಗತಿ ಏನಾಗಿದೆ? ಸತ್ಯ ಹೇಳಿದಂಥ ಪತ್ರಕರ್ತರ ಗತಿ ಏನಾಗಿದೆ ಇಲ್ಲಿ? ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕದಲ್ಲಿ ನಮ್ಮ ದೇಶ ಎಲ್ಲಿಗೆ ತಲುಪಿದೆ? ಎಂತಹ ಪ್ರಶ್ನೆ ಕೇಳ್ತಾ ಇವೆ ಇವತ್ತಿನ ಈ ದೇಶದ ಮಾಧ್ಯಮಗಳು. ಇನ್ನು ಬರೀ ಮನ್ ಕಿ ಬಾತ್ ಮಾಡಿ ಜನರಿಗೆ ಬೋಧನೆ ಮಾಡುವವರು ಸಂವಹನದ ಎರಡು ಮಾರ್ಗ ಇದೆ ಅಂತ ಅಂದ್ರೆ ಎಂಥ ತಮಾಷೆ ಇದು. ಪ್ರಶ್ನೆ ಕೇಳುವ, ಅಭಿಪ್ರಾಯ ಹೇಳುವಂತಹ ವಾತಾವರಣ ಎಲ್ಲಾದ್ರೂ ನಿರ್ಮಾಣ ಮಾಡಿದ್ದಾರ ಪ್ರಧಾನಿ ಮೋದಿ? ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲೇ ಜನರು ಕಮೆಂಟ್ ಮಾಡ್ದ ಹಾಗೆ ಆಫ್ ಮಾಡಿದವರು ಜನರ ಮಾತನ್ನ ಕೇಳ್ತಾರ? ಮಾಧ್ಯಮ ಇಲ್ಲದೆಯೂ ಜನ ಧ್ವನಿ ಎತ್ತಬಹುದು ಅಂತ ಅಂದ್ರೆ ಮಾಧ್ಯಮಗಳೇ ಬೇಡ ಅಂತ ಹೇಳ್ತಾ ಇದ್ದಾರ ಮೋದಿಜಿ. ಸಂಸತ್ತಿಗೆ ಉತ್ತರದಾಯಿತ್ವದ ವಿಚಾರವಾಗಿ ಹೇಳುವಾಗ ಹದಿನೇಳನೇ ಲೋಕಸಭೆ ಹೇಗೆ ಕಾರ್ಯನಿರ್ವಹಿಸ್ತು ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಅಲ್ಲಿ ಮೂರನೇ ಒಂದು ಭಾಗದಷ್ಟು ಮಸೂದೆಗಳು ಒಂದು ಗಂಟೆಯೊಳಗೆ ಅಂಗೀಕರಿಸಲ್ಪಟ್ವು. ದಾಖಲೆಯ ಮಟ್ಟದಲ್ಲಿ ಸಂಸದರ ಅಮಾನತುಗಳು ನಡೆದ್ವು. ಐದು ವರ್ಷಗಳಲ್ಲಿ ಇನ್ನೂರ ಎಪ್ಪತ್ನಾಲ್ಕು ಅಧಿವೇಶನಗಳು ಲೋಕಸಭೆಯಲ್ಲಿ ನಡೆದ್ವು. ಇದು ಪೂರ್ಣಾವಧಿಯ ಲೋಕಸಭೆಗೆ ಅತೀ ಕಡಿಮೆ. ಶೇಕಡ ಹದಿನಾರರಷ್ಟು ಮಸೂದೆಗಳನ್ನ ಮಾತ್ರನೇ ಸ್ಥಾಯಿ ಸಮಿತಿಗೆ ಉಲ್ಲೇಖಿಸಲಾಯಿತು. ಆದರೆ ಯು ಪಿ ಎ ಮೊದಲ ಮತ್ತು ಎರಡನೇ ಅವಧಿಯಲ್ಲಿ ಕ್ರಮವಾಗಿ ಶೇಕಡ ಅರವತ್ತು ಮತ್ತು ಶೇಕಡ ಎಪ್ಪತ್ತೊಂದಕ್ಕಿಂತ ಮಸೂದೆಗಳನ್ನ ಸ್ಥಾಯಿ ಸಮಿತಿಗಳಿಗೆ ಉಲ್ಲೇಖಿಸಲಾಗಿತ್ತು.
ಹದಿನೇಳನೇ ಲೋಕಸಭೆಯ ಅವಧಿಯಲ್ಲಿ ಚರ್ಚೆ ಮತ್ತು ಮಸೂದೆಗಳ ಅಂಗೀಕಾರಕ್ಕೆ ತೆಗೆದುಕೊಂಡಂತಹ ಸಮಯ ಎಷ್ಟು ಅಂತ ನೋಡಿದ್ರೆ ಗಮನಾರ್ಹ ಕುಸಿತ ಕಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಬಜೆಟ್ ಅಧಿವೇಶನದಲ್ಲಿ ಒಟ್ಟು ಅವಧಿ ಇನ್ನೂರ ಎಂಬತ್ತೊಂದು ಗಂಟೆಗಳಾಗಿದ್ದು, ಅದರಲ್ಲಿ ನೂರ ಇಪ್ಪತ್ತೈದು ಗಂಟೆಗಳನ್ನ ಮಸೂದೆಗಳ ಮೇಲಿನ ಚರ್ಚೆಗೆ ತೆಗೆದುಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚಳಿಗಾಲದ ಅಧಿವೇಶನದ ಒಟ್ಟು ಸಮಯ ಕೇವಲ ಅರವತ್ತೆರಡು ಗಂಟೆಗಳು ಮತ್ತು ಅದರಲ್ಲಿ ಮಸೂದೆಗಳ ಮೇಲಿನ ಚರ್ಚೆಗೆ ತೆಗೆದುಕೊಂಡದ್ದು ಮೂವತ್ತೇಳು ಗಂಟೆ. ಈ ಲೋಕಸಭೆಯ ಹದಿನೈದು ಅಧಿವೇಶನಗಳಲ್ಲಿ ಕೇವಲ ನಾಲ್ಕು ಅಧಿವೇಶನಗಳು ಮಾತ್ರನೇ ಮಸೂದೆಗಳ ಮೇಲಿನ ಚರ್ಚೆ ಮತ್ತು ಅಂಗೀಕಾರಕ್ಕೆ ಮೂವತ್ತೈದು ಗಂಟೆ ಅಥವಾ ಅದಕ್ಕಿಂತ ಹೆಚ್ಚು ಸಮಯವನ್ನು ತೆಗೆದುಕೊಂಡ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬಜೆಟ್ ಅಧಿವೇಶನದಲ್ಲಂತೂ ಮಸೂದೆ ಮೇಲಿನ ಚರ್ಚೆ ಮತ್ತು ಅಂಗೀಕಾರ ಒಂದೇ ಗಂಟೆಯಲ್ಲಿ ಮುಗಿದು ಹೋದಂತಹ ಚಮತ್ಕಾರ ಕೂಡ ನಡೀತು. ಹದಿನೇಳನೇ ಲೋಕಸಭೆಯಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೊಂದು ಮಸೂದೆಗಳು ಅಂಗೀಕಾರಗೊಂಡವು. ಆದ್ರೆ ಅವುಗಳಲ್ಲಿ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚು ಮಸೂದೆಗಳು ಪಾಸಾದದ್ದು ಒಂದು ಗಂಟೆಗಿಂತಲೂ ಕಡಿಮೆ ಸಮಯದ ಚರ್ಚೆಯೊಂದಿಗೆ. ಹದಿನೇಳನೇ ಲೋಕಸಭೆಯಲ್ಲಿ ಕಂಡಂತಹ ಅತಿ ದೊಡ್ಡ ಪ್ರಜಾಪ್ರಭುತ್ವ ವಿರೋಧಿ ನಡೆ ಅಂತಂದ್ರೆ ಸಂಸತ್ತಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ದೊಡ್ಡ ಸಂಖ್ಯೆಯಲ್ಲಿ ಸದಸ್ಯರ ಅಮಾನತು ನಡೆದದ್ದು. ಅಮಾನತುಗೊಂಡಂತಹ ಒಟ್ಟು ಸಂಸದರು ನೂರ ನಲವತ್ತಾರು, ಲೋಕಸಭೆಯಿಂದ ಅಮಾನತುಗೊಂಡವರ ಸಂಖ್ಯೆನೇ ನೂರು. ಒಂದೇ ದಿನದಲ್ಲಿ ಎಪ್ಪತ್ತೆಂಟು ಸಂಸದರ ಅಮಾನತು ಕೂಡ ಮೋದಿ ಅವಧಿಯಲ್ಲೇ ದಾಖಲಾಯಿತು. ಒಂದೇ ದಿನದಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಸಂಸದರ ಅಮಾನತು ಮಾಡಿರೋದು ಸಂಸತ್ ಇತಿಹಾಸದಲ್ಲೇ ಮೊದಲಾಗಿತ್ತು. ಹಿಂದಿನ ಲೋಕಸಭೆಯಲ್ಲಿ ಎಂಬತ್ತೊಂದು ಸದಸ್ಯರ ಅಮಾನತಾಗಿತ್ತು. ಸಂಸದರ ಅಮಾನತು ಪ್ರಕರಣ ಸಂಸತ್ತು ಮತ್ತು ಪ್ರಜಾಪ್ರಭುತ್ವದ ಮೇಲಿನ ದಾಳಿಯಾಗಿದೆ. ಮೋದಿ ನೇತೃತ್ವದ ನಿರಂಕುಶ ಸರ್ಕಾರ ಪ್ರಜಾಪ್ರಭುತ್ವದ ಎಲ್ಲಾ ಶಿಷ್ಟಾಚಾರಗಳನ್ನ ಕಸದ ಬುಟ್ಟಿಗೆ ಎಸೆದಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟೀಕೆ ಮಾಡಿದ್ದಾರೆ. ಹೀಗೆ ದಾಖಲೆಯ ಮಟ್ಟದಲ್ಲಿ ಸಂಸದರ ಅಮಾನತು ಮಾಡೋ ಮೂಲಕ ಸಂಸತ್ತಿನಲ್ಲಿ ವಿಪಕ್ಷಗಳೇ ಇಲ್ಲದ ಹಾಗೆ ಮಾಡಲಾಗಿತ್ತು. ಅಂದಮೇಲೆ ಇದು ಎಂಥ ರೀತಿಯ ಪ್ರಧಾನಿಯ ಉತ್ತರದಾಯಿತ್ವ? ಪ್ರಜಾಸತ್ತಾತ್ಮಕವಲ್ಲದ ಮತ್ತೊಂದು ನಿದರ್ಶನ ಈ ಲೋಕಸಭೆ ಡೆಪ್ಯೂಟಿ ಸ್ಪೀಕರ್ ಇಲ್ಲದೇನೆ ನಡೆದು ಮುಗಿದು ಹೋಯಿತು. ಹದಿನೇಳನೇ ಲೋಕಸಭೆಯು ಉಪ ಸ್ಪೀಕರ್ ಇಲ್ಲದೆ ಅವಧಿ ಮುಗಿಸಿದ ಮೊದಲನೇ ಲೋಕಸಭೆ ಆಯಿತು. ಲೋಕಸಭೆ ಸಾಧ್ಯವಿರುವಷ್ಟು ಬೇಗ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ಗಳನ್ನ ಆಯ್ಕೆ ಮಾಡಬೇಕು ಅಂತ ಸಂವಿಧಾನದ ತೊಂಬತ್ಮೂರನೇ ವಿಧಿ ಹೇಳುತ್ತೆ. ಹುದ್ದೆ ಖಾಲಿಯಾದಾಗ ಸದನ ಇನ್ನೊಬ್ಬ ಸದಸ್ಯರನ್ನ ಆಯ್ಕೆ ಮಾಡಬೇಕಾಗತ್ತೆ. ಆದ್ರೆ ಈ ಲೋಕಸಭೆಯಲ್ಲಿ ಅದು ಆಗಲೇ ಇಲ್ಲ. ಈ ವಿಚಾರ ಕಳೆದ ವರ್ಷ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಯಿತು. ವಿಚಾರಣೆ ನಡೆಸಿದಂತಹ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡ್ತು. ತೊಂಬತ್ಮೂರು ಮತ್ತು ನೂರ ಎಪ್ಪತ್ತೆಂಟನೇ ವಿಧಿಗಳನ್ನ ಉಲ್ಲೇಖಿಸಿದಂತಹ ಕೋರ್ಟ್ ಡೆಪ್ಯೂಟಿ ಸ್ಪೀಕರ್ ಆಯ್ಕೆ ಕಡ್ಡಾಯ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ನೆನಪಿಸ್ತು ಮತ್ತು ಆಯ್ಕೆ ಮಾಡುವಲ್ಲಿ ವಿಫಲವಾದ ಬಗ್ಗೆ ಪ್ರತಿಕ್ರಿಯೆಯನ್ನ ಕೂಡ ಕೇಳ್ತು. ಉಪಸಭಾಪತಿಯನ್ನ ನೇಮಕ ಮಾಡಿರೋದು ಸಾಂವಿಧಾನಿಕ ನಿಬಂಧನೆಗಳಿಗೆ ವಿರುದ್ಧ ಅನ್ನೋದು ಸ್ಪಷ್ಟ. ಸಾಂವಿಧಾನಿಕವಾದಂತಹ ನಡವಳಿಕೆ ಮತ್ತು ಸಂಪ್ರದಾಯಕ್ಕೆ ಮೋದಿ ಬೆಲೆ ಕೊಡ್ಲಿಲ್ಲ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಅಂದ್ರೆ ನೂತನ ಸಂಸತ್ ಭವನದ ಉದ್ಘಾಟನೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಆಹ್ವಾನಿಸದೇ ಇದ್ದದ್ದು.
ನೂತನ ಸಂಸತ್ ಭವನವನ್ನ ಉದ್ಘಾಟಿಸಬೇಕಾಗಿದ್ದವರು ಪ್ರಧಾನಿ ಅಲ್ಲ, ರಾಷ್ಟ್ರಪತಿ ಅಂತಾನೆ ಪರಿಣಿತರು ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೆ Modi ಸರ್ಕಾರ ಮಾತ್ರ ರಾಷ್ಟ್ರಪತಿಯವರನ್ನ ಕಾರ್ಯಕ್ರಮಕ್ಕೂ ಆಹ್ವಾನಿಸಲಿಲ್ಲ. ಅದನ್ನ ವಿರೋಧಿಸಿ ಹತ್ತೊಂಬತ್ತು ವಿಪಕ್ಷಗಳು ಉದ್ಘಾಟನಾ ಸಮಾರಂಭವನ್ನ ಬಹಿಷ್ಕರಿಸಿದ್ವು. ರಾಷ್ಟ್ರಪತಿ ಅವರನ್ನ ದೂರ ಇಟ್ಟು ಸಂಸತ್ ಭವನವನ್ನ ತಾವೇ ಉದ್ಘಾಟಿಸುವಂತಹ Modi ನಿರ್ಧಾರ ಘೋರ ಅವಮಾನ ಮಾತ್ರ ಅಲ್ಲದೆ ಪ್ರಜಾಪ್ರಭುತ್ವದ ಮೇಲಿನ ನೇರ ದಾಳಿ ಅಂತ ವಿಪಕ್ಷಗಳು ಟೀಕೆ ಮಾಡಿದ್ವು. ಸಂಸತ್ತಿನೊಂದಿಗೆ ರಾಷ್ಟ್ರಪತಿ ಅವರದು ಅವಿನಾಭಾವ ಬೆಸುಗೆ. ಅವರೇ ಸಂಸತ್ತಿನ ಯಜಮಾನರು. ಆದ್ರೆ ಸಂಸತ್ ಭವನ ಉದ್ಘಾಟನೆ ಕಾರ್ಯಕ್ರಮಕ್ಕೂ ಕೂಡ ಅವರನ್ನ ಆಹ್ವಾನಿಸದೆ ದೂರ ಇಡ್ಲಾಯ್ತು. ಸಂಸತ್ತಿನಲ್ಲಿ ಪ್ರಶ್ನೆ ಕೇಳುವಂತಹ ವಿಪಕ್ಷಗಳ ಸಂಸದರನ್ನ ಏನೇನೋ ನೆಪ ಮುಂದೆ ಮಾಡಿ ಸಂಸತ್ತಿನಿಂದ ಅನರ್ಹಗೊಳಿಸಿಬಿಡುವಂತಹ ಕೆಲಸನೂ ಆಗೋಯ್ತು. ಪ್ರಧಾನಿ Modi ಯಾವತ್ತು ಸಂಸತ್ತಿಗೆ ಉತ್ತರ ಕೊಡೋದಿಕ್ಕೆ, ಸಂಸತ್ತಿನಲ್ಲಿ ಆರೋಗ್ಯಕರ ಚರ್ಚೆಗೆ ಬೇಕಾದಂತಹ ವಾತಾವರಣ ಕಲ್ಪಿಸೋದಿಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ಲೇ ಇಲ್ಲ. ಹಾಗಾಗಿ ನಾನ್ ಸಂಸತ್ತಿಗೆ ಉತ್ತರದಾಯಿ ಅನ್ನೋದು ಅವರ ಪೊಳ್ಳು ಸಮರ್ಥನೆ. ಇನ್ನು ಮಾಧ್ಯಮಗಳ ವಿಚಾರಕ್ಕೆ ಬರೋದಾದ್ರೆ ದೇಶದಲ್ಲಿ ಸ್ವತಂತ್ರ ಪತ್ರಕರ್ತರು ಅತ್ಯಂತ ಅಪಾಯವನ್ನ ಎದುರಿಸ್ತಾ ಇದ್ದಾರೆ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. Modi ಆಡಳಿತದಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡುವ, ಸರ್ಕಾರಕ್ಕೆ ಪ್ರತಿಕೂಲವಾದಂತಹ ಸತ್ಯಗಳನ್ನ ಬಯಲು ಮಾಡುವ ಪತ್ರಕರ್ತರನ್ನೆಲ್ಲ ದೇಶದ್ರೋಹದ ಭಯೋತ್ಪಾದನೆಯ ಕೇಸನ್ನು ಹಾಕಿ ಜೈಲಿಗಟ್ಟುವಂತಹ ದಬ್ಬಾಳಿಕೆಯು ರಾಜಾರೋಷವಾಗಿಯೇ ನಡೀತಾ ಇದೆ. ಪತ್ರಕರ್ತರ ಮೇಲಿನ ಹಲ್ಲೆ, ಪ್ರಾಣ ಬೆದರಿಕೆಗಳಿಗೂ ಕೂಡ ಕಡಿಮೆ ಇಲ್ಲ. ಇದೆಲ್ಲವನ್ನ ಬಿಂಬಿಸುವಂತಹ ಜಾಗತಿಕ ಪತ್ರಿಕಾ ಸೂಚ್ಯಂಕ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಎಂಥ ಅವನತಿಯನ್ನ ಮುಟ್ಟಿದೆ ಅನ್ನೋದನ್ನ ಹೇಳುತ್ತೆ. ಇವತ್ತು ಪತ್ರಕರ್ತರೆದುರು ಎಂಥ ನಿರಾಶಾದಾಯಕ ಮತ್ತು ಅಸಹಾಯಕ ಸನ್ನಿವೇಶ ಇದೆ ಅನ್ನುವಂಥ ಸತ್ಯ ತಲ್ಲಣವನ್ನ ಹುಟ್ಟಿಸುತ್ತೆ. ಇವತ್ತಿನ ರಾಜಕಾರಣ ಪ್ರಜಾಪ್ರಭುತ್ವದ ಅವಿಭಾಜ್ಯ ಭಾಗವಾಗಿರುವಂತಹ ಪತ್ರಿಕೋದ್ಯಮವನ್ನ ಎಷ್ಟು ಊನಗೊಳಿಸಿದೆ ಅನ್ನೋದು ಬಹಳ ಅಪಾಯಕಾರಿ ವಾಸ್ತವನೂ ಹೌದು. Modi ಸರ್ಕಾರವನ್ನ ಪ್ರಶ್ನಿಸುವಂತಹ ಪತ್ರಕರ್ತರು ಒಂದ್ ಕಡೆ ಸರ್ಕಾರದಿಂದ ಭೀತಿ ಎದುರಿಸಬೇಕಾಗಿ ಬಂದ್ರೆ, ಇನ್ನೊಂದ್ ಕಡೆ ತಾವು ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆಗಳಲ್ಲೂ ಕೆಲಸ ಕಳೆದುಕೊಳ್ಳುವ ಅಥವಾ ತಾರತಮ್ಯಕ್ಕೆ ಒಳಗಾಗುವಂತಹ ಆತಂಕದ ಸ್ಥಿತಿ ಇದೆ. ಅದಕ್ಕೆ ಕಾರಣ ಮಾಧ್ಯಮಗಳ ಒಡೆತನ ಹೊಂದಿರುವವರೇ Modi ಯ ಬಂಟರಾಗಿರೋದು. ಇನ್ನು ಪ್ರಶ್ನೆ ಕೇಳುವ ಮತ್ತು ಅಭಿಪ್ರಾಯ ಹೇಳುವಂತಹ ಎರಡು ಮಾರ್ಗಗಳ ಬಗ್ಗೆ Modi ಹೇಳ್ತಾ ಇರೋದಂತೂ ದೊಡ್ಡ ವಿಪರ್ಯಾಸ. ಇಲ್ಲಿ ಪ್ರಶ್ನೆ ಕೇಳುವಂತಹ ಸ್ಥಿತಿನೂ ಇಲ್ಲ, ಅಭಿಪ್ರಾಯ ಹೇಳುವಂತಹ ಸ್ಥಿತಿನೂ ಇಲ್ಲ. ಇವ್ರದೇನಿದ್ರು Modi ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡಿರ್ಬೇಕಾದಂತಹ ಸ್ಥಿತಿ. ದೇಶದಲ್ಲಿ ಅಂಥದ್ದೊಂದು ಭೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿರುವವರೇ ಸಂವಹನಕ್ಕೆ ಎರಡು ಮಾರ್ಗಗಳಿವೆ ಅಂತ ಹೇಳ್ತಾ ಇರೋದು ಹಾಸ್ಯಾಸ್ಪದ. ಈ ಕೆಲವು ದಿನಗಳಲ್ಲಿ Modi ಯ ಸಾಲು ಸಾಲು ಸಂದರ್ಶನಗಳು ಗೋಧಿ ಮೀಡಿಯಾಗಳಲ್ಲಿ ಬಂದಿರೋದನ್ನ ನೀವು ಗಮನಿಸಿನೇ ಇರ್ತೀರ. ಹೇಗಿದ್ವು ಆ ಎಲ್ಲ ಸಂದರ್ಶನಗಳು? ಅಲ್ಲಿ ಹತ್ತು ವರ್ಷ ದೇಶವನ್ನಾಳಿದಂಥ ಪ್ರಧಾನಿಗೆ ಎದುರಾಗ್ಲೇಬೇಕಾಗಿದ್ದಂಥ ಪ್ರಶ್ನೆಗಳಿರಲಿಲ್ಲ. ಬೆಲೆ ಏರಿಕೆ, ನಿರುದ್ಯೋಗ ಕುರಿತ ಪ್ರಶ್ನೆ ಮುಖ್ಯವಾಗಿತ್ತು, ಆದ್ರೆ ಅದು ಯಾವುದೂ ಬರಲಿಲ್ಲ. ಅಲ್ಪಸಂಖ್ಯಾತರ ವಿಚಾರದಲ್ಲಿ ದ್ವೇಷ ಹರಡಲಾಗ್ತಾ ಇರುವ ನಡೆಗಳ ಬಗ್ಗೆ ಪ್ರಶ್ನೆ ಬರಬೇಕಾಗಿತ್ತು, ಬರಲಿಲ್ಲ. ಸಾಂವಿಧಾನಿಕ ಹಕ್ಕುಗಳ ರಕ್ಷಣೆಯ ವಿಚಾರವಾಗಿ Modi ಸರ್ಕಾರ ಮಾಡಿದ್ದೇನು ಅನ್ನುವಂಥ ಪ್ರಶ್ನೆ ಬರಬೇಕಾಗಿತ್ತು, ಬರಲಿಲ್ಲ. Modi ಸರ್ಕಾರ ಮತ್ತೆ ಮತ್ತೆ ಕೊಚ್ಕೊಳ್ಳುವಂತಹ ಈ ಅತಿ ದೊಡ್ಡ ಆರ್ಥಿಕತೆಯಿಂದ ಜನಸಾಮಾನ್ಯರಿಗೆ ಏನು ಸಿಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಯಾರೂ ಕೇಳಲಿಲ್ಲ. Modi ಹೇಳುವಂಥ ಸುಳ್ಳುಗಳ ಬಗ್ಗೆ ಪ್ರಶ್ನೆಗಳು ಸಿಡಿಯಲೇಬೇಕಿತ್ತು, ಸಿಡಿಯಲಿಲ್ಲ. ಯಾಕೆ ಹೀಗೆ?
ಯಾಕಂದ್ರೆ ಕೇಳುವಂಥ ಸ್ಥಿತಿನೇ ಇಲ್ಲ ಮತ್ತು ಮೋದಿಯನ್ನ ಪ್ರಶ್ನಿಸುವಂಥ ಸ್ಥಿತಿಯಲ್ಲಿ ಇಲ್ಲಿ ಮೀಡಿಯಾಗಳೂ ಇಲ್ಲ. ಇನ್ನು ಅಭಿಪ್ರಾಯ ಹೇಳುವಂಥ ವಿಚಾರ, ಯಾವತ್ತಾದ್ರೂ Modi ಮತ್ತೊಬ್ಬರ ಅಭಿಪ್ರಾಯವನ್ನ ಗೌರವಿಸಿದ್ದಿದ್ಯಾ ಅಂತ ಕೇಳ್ಕೊಂಡ್ರೆ ಇಲ್ಲ ಅನ್ನೋದೇ ಉತ್ತರ. ಅವ್ರು ಯಾವತ್ತೂ ಕೂಡ ಸಂವಾದವನ್ನ ಬಯಸಿದವರಲ್ಲ, ಭಿನ್ನ ನಿಲುವನ್ನ ಗೌರವಿಸಿದವರಲ್ಲ, ಪ್ರತಿಭಟನೆಯನ್ನ ಸಹಿಸಿದವರಲ್ಲ. ಪ್ರತಿಭಟನೆ ನಡೆಸಿದಂಥ ರೈತರನ್ನ ಕೂಡ ಭಯೋತ್ಪಾದಕರು ಅನ್ನೋವರೆಗೂ ಅವರನ್ನ ಜರೆಯಲಾಯಿತು ಅನ್ನೋದನ್ನ ಈ ಇಡೀ ದೇಶನೇ ಕಂಡಿದೆ. ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ಮಾಡಿದಂಥ ವಿಚಾರವಾಗಿ ಒಂದು ಟೊಳ್ಳು ಸಮರ್ಥನೆಯನ್ನ ಇಷ್ಟು ದಿನಗಳ ಬಳಿಕ ಕೊಟ್ಕೊಂಡಿದ್ದಾರೆ Modi. ಮತ್ತು ಆ ಸಮರ್ಥನೆಯ ತುಂಬ ಇರೋದು ಪೊಳ್ಳು, ಜೊಳ್ಳು, ಸುಳ್ಳು ಮಾತ್ರ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.